ಬಿಟ್ಟೋಗಿ.
ಪಾಪ್ರ ಅಲ್ಲಿ ಅಲ್ಲಿ ಇವತ್ತೊಂದಿನ ಇರ್ತಿತ್ತು.
ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ನೋಡಿದ್ರಲ್ರಿ, ನನ್ನ ಮಗ ಅಂತೂ ಬೆಳಗ್ಗೆ ಬಿಟ್ಟು ಬರಾಕ್ ತಯಾರೇ ಇಲ್ಲ. ಯಾಕಂದ್ರೆ ಅವ್ರ ಅಕ್ಕಾರು ಮತ್ತು ಅವ್ರ ಅಣ್ಣನ ಜೊತೆ ಆಟ ಆಡಿ ಫುಲ್ ಒಂದು ತಿಂಗಳಂತೂ ಫುಲ್ ಮಜಾ ಮಾಡ್ಯಾನ. ಹಾಗಾಗಿ ಬಿಟ್ಟು ಬರಾಕ ತಯಾರಿಲ್ರಿ. ಗಣಪನ ಹಬ್ಬ ಐತಂತೇಳಿ ನಾವು ಹೊಂಟೀವಿ ನೋಡ್ರಿ. ಈಗ ನನ್ನ ಮಗಳಂತೂ ಫುಲ್ ಜ್ಯೂಸ್ ಕೊಡು ತೊಗೊಂಡು ಕೊಡ್ಯಾಕತ್ತಾಳ ಅವ್ರ ಅಣ್ಣನ ಕಡೆ ಇಸ್ಕೊಂಡು. ಅವ್ ನೋಡ್ರಿ ಹಣ್ಣು ತಿನ್ನಾಕತ್ತಾನು. ಹಂಗೋ ಹಿಂಗೋ ರೀಚ್ ಆದ್ವಿ ನೋಡ್ರಿ. ಎಲ್ಲಿ ಅಂದ್ರೆ ಹುಬ್ಳಿಗೆ. ಹೋಗೋದು ಪಕ್ಕ ಇರ್ಲಿಲ್ಲ ರೀ, ಆದರೂ ವರ್ಷ ಅಂದ್ರೆ ಎರಡು ವರ್ಷ ಇರ್ಲಿಲ್ಲಲ್ರಿ, ಹಾಗಾಗಿ ಬಂದೆ ನೋಡ್ರಿ ಈ ವರ್ಷ. ನಾವು ಮನೆಗೆ ಬರೋಕೆ ಎಲ್ಲ ರೆಡಿ ಮಾಡಿದ್ರು ನಮ್ಮ ಮನೆಯವ್ರು. ಡೆಕೋರೇಷನ್ ಗಿಕೋರೇಷನ್ ಎಲ್ಲ ಮಾಡಿ ಗಣಪನ ತಂದ್ರು ನೋಡ್ರಿ. ಆಮೇಲೆ ಮಾರ್ನಿಂಗ್ ಮಾರ್ನಿಂಗ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿ ಹೇಳಿದ್ದೆ, ನಾ ಇವತ್ತು ಬರಾಕತ್ತೀನಿ ಅಂಥೇಳಿ. ಹಾಗಾಗಿ ನೀವು ಬರೋವರೆಗೂ ನಾ ಗಣೇಶನ ಇಡಂಗಿಲ್ಲ, ಬರ್ರಿ ಅಂಥೇಳಿ ನಮ್ಮ ಮನೆಯವ್ರು ಹೇಳಿದ್ರು. ಹಾಗಾಗಿ ನಾವು ಕರೆಕ್ಟ್ ಅದ ನಾಲ್ಕು ಗಂಟೆಗೆ ಬಂದಿದ್ವಿ. ನಾವು ಬಂದ ತಕ್ಷಣ ಮೊದಲು ಹೋಗಿ ಗಣಪನ ತಂದು ಕುಂದರ್ಸಿದ್ರು ನೋಡ್ರಿ. ನಾವಿನ್ನೂ ಅದು ಅರ್ಬಿ ಮ್ಯಾಗಿದ್ವಿ, ಅರ್ಬಿ ಚೇಂಜ್ ಮಾಡಿರ್ಕಿಲ್ಲ. ಆಮೇಲೆ ನಮ್ಮ ಗಣಪ ಹೆಂಗದಾನ ಅಂತೇಳಿ ಕಮೆಂಟ್ ಒಳಗೆ ಕಮೆಂಟ್ ಮಾಡಿರಿ. ದೊಡ್ಡ ಗಣೇಶನ ಜೊತೆ ಸಣ್ಣ ಗಣಪನ ಕೊಟ್ಟಾರ ನೋಡ್ರಿ. ಯಾಕಂದ್ರೆ ನಮ್ಮ ಮನೆಯವ್ರ ಆಸೆ ಏನಂದ್ರೆ ರೀ, ವರ್ಷದಾಗ ಒಂದು ಸಲ ಇಡ್ತೀವಿ, ದೊಡ್ಡದಾಗೆ ಇಡ್ಬೇಕಂತ ಅವ್ರ ಆಸೆ ರೀ ಗಣಪಂದ ವಿಷಯದಾಗ ರೀ. ಕಾಂಪ್ರಮೈಸ್ ಆಗಂಗಿಲ್ಲ ರೀ ಅವರು ಗಣಪನ ವಿಷಯದಾಗ. ಯಾಕಂದ್ರೆ ನಾ ಹೇಳ್ತಿದ್ದೆ ಅವರಿಗೆ, ನನಗೆ ಬಾಲಗಣೇಶ ಅಂದ್ರೆ ಇಷ್ಟ, ಬಾಲಗಣೇಶನ ತೊಗೊಂಬ, ಬಾಲಗಣೇಶನ ಬುಕ್ ಮಾಡು ಅಂತ ನಾ ಹೇಳ್ತಿದ್ದೆ ರೀ. ಬಟ್ ಅವ್ರು ಆರ್ಡ್ರ್ ಮಾಡಿ ಬಂದು ಹೇಳ್ತಿದ್ರು ನನಗೆ, ದೊಡ್ಡ ಗಣಪನ ಬುಕ್ ಮಾಡಿ ಬಂದಿರ್ತಿದ್ರು ರೀ. ಬಟ್ ಗಣಪನ ತರುತನೂ ಬಾಲಗಣೇಶನ ಸಣ್ಣ ಸಣ್ಣ ಗಣಪನ ಬುಕ್ ಮಾಡಿ ಬಂದೇನಂತ ಹೇಳ್ತಿದ್ರು. ಆದರೂ ಅವ್ರ ಆಸೆ ಅಂತ ಆಗಲಿ ಅಂಥೇಳಿ ವರ್ಷಕ್ಕೆ ಒಂದು ಸಲ ಅಲ್ರಿ. ನಾ ಅಂತಿದ್ದೆ ರೀ, ಮತ್ತು ಸಣ್ಣ ಗಣಪ ಇಟ್ಟರು ಒಂದೇ, ದೊಡ್ಡ ಗಣಪ ಇಟ್ಟರು ಒಂದೇ, ಸುಮ್ಮನೆ ಸಣ್ಣದ ಹೇಳು ಅಂತ ಹೇಳ್ತಿದ್ದೇನೆ ರೀ. ನೀವು ನೋಡ್ರಿ ಸಣ್ಣ ಗಣಪನ ಹಿಡ್ಕೊಂಡು ಮುದ್ದು ಮಾಡಾಕತ್ ಬಿಟ್ಟಾನ್ರಿ. ನಮ್ಮ ಗಣಪ ನೋಡ್ರಿ ಬಂದು ಕುಂತಾನ ಆಲ್ರೆಡಿ.
ನಾವಿನ್ನೂ ರೆಡಿ ಆಗಿರ್ಕಿಲ್ಲ, ಏನಿಲ್ಲ, ಅದ ಬಂದು ನಿಂತಿದ್ವಿ. ನಮ್ಮ ಮನೆಯವ್ರು ಹೋಗಿ ಗಣಪನ ತೊಗೊಂಬಂದು ಇಟ್ರೆ, ಯಾಕಂದ್ರೆ ಊರಾಗ ಎಲ್ಲರೂ ಇಟ್ಟಾರ, ಈಗ ನಮ್ಮ ಮನೇದು ಅಷ್ಟೇ ಲೇಟ್ ಅಂತೇಳಿ ನಾವು ಬರೋವರೆಗೂ ವೇಟ್ ಮಾಡಿ ನಾವು ಬಂದಮೇಲೆ ಗಣಪನ ಹೋಗಿ ತೊಗೊಂಬಂದ್ರು ನೋಡ್ರಿ ನಮ್ಮ ಮನೆಯವರು. ಆಮೇಲೆ ಡೆಕೋರೇಷನ್ ಎಲ್ಲ ನಾನು ನಮ್ಮ ಮನೆಯವ್ರು ಹಿಂದಿನ ದಿನ ನೈಟ ಮಾಡಿದ್ರಂತ್ರಿ. ಕ ಡೆಕೋರೇಷನ್ ಹೆಂಗಾಗೈತೆ ಅಂತೇಳಿ ಕಮೆಂಟ್ ಒಳಗೆ ಕಮೆಂಟ್ ಮಾಡಿರಿ. ಫೈನಲಿ ಹಿಂಗೈತೆ ನೋಡ್ರಿ ನಮ್ಮ ಗಣಪ. ಹಂಗೂ ಹಿಂಗೂ ಪೂಜೆ ಮಾಡಕ್ಕೆ ಸ್ವಾಮಿಗಳಿಗೆ ಹೇಳಿದ್ರಿ. ನಾವಿನ್ನೂ ರೆಡಿನೂ ಆಗಿರ್ಕಿಲ್ರಿ. ಅವರು ಹೋಗಿ ಹೇಳಿ ಬಂದಿದ್ರು ನಮ್ಮ ಚಿಕ್ಕಿಯವರು ಸ್ವಾಮಿಗಳಿಗೆ. ಅವ್ರು ಹೇಳನ್ ತಡಕಿಲ್ಲ, ನಾ ಬಂದುಬಿಟ್ರು. ಹಾಗಾಗಿ ಅರ್ಧಂಬರ್ಧ ರೆಡಿಯಾಗಿ ನಾವು ಪೂಜೆಗೆ ತಯಾರಾಗಿ ನಿಂತೀವಿ ರೀ. ನಮ್ಮ ಮನೆಯವ್ರು ಹೊಸ ಅರ್ಬಿ ಹಾಕೊಂಡ್ರೆ ಒಲ್ಲೆ ಅಂತ್ರಿ, ಹಿಂಗೆ ನಾರ್ಮಲ್ ಡೈಲಿ ಯೂಸಿನ ಡ್ರೆಸ್ ಹಾಕೊಂಡು ನಿಂತಾರೆ, ಟಿ ಶರ್ಟ್ ಪ್ಯಾಂಟ. ವರ್ಷಕ್ಕೊಂದ್ಸರಿ ಇಡ್ತಿ ಹಾಕೋ ಅಂತೇಳಿ ಹೇಳಾತಿದ್ದೀವಿ ರೀ ನಾವು. ಬಟ್ ಅವ್ರು ಕೇಳಿಲ್ಲ, ಇರ್ಲಿ ನಡಿತೈತೆ ಅಂತೇಳಿ ಅದೇ ಡ್ರೆಸ್ ಮ್ಯಾಗ ನಿಂತಾರ.
करता दुःख हरता वार्ता विघ्नाची पूर्वी कुर्वी प्रेम कृप जयाची सर्वांगी सुंदर उठ सिंदुराचे.
ಚಿಟಕ ಹಾಯ್.
ಮತ್ತು ಇನ್ನೊಂದು ಏನಂದ್ರೆ ರೀ, ಏನು ಚೇಂಜ್ ಆದರೂ ನಮ್ಮ ಮನೆಯವ್ರು ಮ ಫೋನ್ಯಾಗ ಮಾತಾಡೋದು ಮಾತ್ರ ಮುಗಿದೇ ಇಲ್ಲ ನೋಡ್ರಿ. ಮಾರ್ನಿಂಗ್ ಎದ್ದ ತಕ್ಷಣ ನಾವು ಕಾಲ್ ಮ್ಯಾಗ ಕಾಲ್ ಬರಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ ರೀ. ಒಟ್ಟು ಫೋನ್ಯಾಗ ಮಾತಾಡೋದು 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 ನಮಗಂತೂ ನೋಡಿ ಬೇಸ್ರ ಆಗಿರ್ತೈತೆ ರೀ. ಹಾಗಾಗಿ ನಾವು ಬೈತಿರ್ತೀವಿ ರೀ, ಎಷ್ಟಾರ ಮಾತಾಡ್ತೀವೋ ಮಾರಾಯ ಅಂಥೇಳಿ. ಕಾಯಿ ಬೆಳಗಿ ಒಡಿ ಬಾ ಅಂತ ಕರ್ಯಾತಿದ್ರು ರೀ ಅಮ್ಮಾರು, ಏನೋ ಫಂಕ್ಷನ್ ಬಂದೈತೆ ಅಂಥೇಳಿ ಮಾತಾಡತ್ತಿದ್ರು. ಬಟ್ ಬಂದಿರೋ ಫಂಕ್ಷನ್ಸ್ ಎಲ್ಲ ಕ್ಯಾನ್ಸಲ್ ಆದವು ರೀ. ಗಣೇಶನ ಹಬ್ಬಕ್ಕೆ ಒಂದು ಎರಡು ಮೂರು ಫಂಕ್ಷನ್ಸ್ ಬಂದಿದ್ದು ಅಂತ ರೀ ಆರ್ಕೆಸ್ಟ್ರಾದು, ಬಟ್ ಕ್ಯಾನ್ಸಲ್ ಆದವು ಅಂತ ರೀ. ಹಾಗಾಗಿ ಬೇಜಾರು ಮಾಡ್ಕೊಂಡಿದ್ರು ಅವರು. ಪೂಜೆ ಅದು ಮುಗಿಸ್ಕೊಂಡು ನೆಕ್ಸ್ಟ್ ನೋಡ್ರಿ, ನಮ್ಮ ಹುಡುಗರಂತೂ ಫುಲ್ ಡ್ಯಾನ್ಸ್ ಮಾಡಾಕತ್ಬಿಟ್ಟಾರ. ಯಾಕಂದ್ರೆ ಹೊರಗೆ ಸೌಂಡ್ ಬಾಕ್ಸ್ ಹಚ್ಚಿಟ್ಟಿದ್ರು ನಮ್ಮ ಮನೆಯವರು, ಹಾಗಾಗಿ ಫುಲ್ ಡ್ಯಾನ್ಸ್ ಹೊಡೆದಿದ್ದ ಹೊಡೆದಿದ್ರಿ. ಅದೆಲ್ಲ ಪೂಜೆ ಮುಗ್ದಿಂದ ಪಟಾಕಸಿ ತಂದಿದ್ರಿ ನಮ್ಮ ಮನೆಯವರು. ಪಟಾಕಸಿ ಹಚ್ಚಾಕ ಹೋಗ್ಯಾಳ್ರಿ ನಮ್ಮ ಅಕ್ಕ. ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ಯಾರ ಹೊರಗೆ. ಬಟ್ ಏನು ಪ್ರಾಬ್ಲಮ್ ಅಂದ್ರೆ ಗಾಳಿ ಒಂದು ಭಾಳ ಇತ್ತು ರೀ, ಹಾಗಾಗಿ ಪಟಾಕಸಿ ಹತ್ತೇ ಇಲ್ರಿ ಅದು. ನೋಡೋಣ ತಡಿ ಅಂತೇಳಿ ನಮ್ಮ ಮನೆಯವರು ಟ್ರೈ ಮಾಡಕ್ಕೆ ಹೋಗ್ಯಾರ, ಬಟ್ ಅವ್ರಿಗೆ ಹತ್ತೇ ಇಲ್ರಿ. ಹೊರಗೆ ಪಟಾಕಸಿ ಹತ್ತಿಲ್ಲ ಬಾ ಅಂತೇಳಿ ನಮ್ಮ ಮನೆಯವ್ರು ಏನು ಮಾಡ್ಯಾರ ಒಂದು ಸ್ವಲ್ಪ ಮುಂದೆ ನೀವೇ ನೋಡ್ರಿ.
ನೋಡ್ರಿ. ಪಟಾಕಸಿ ಹೊರಗೆ ಹತ್ತಿಲ್ಲ ಬಾಯಿನ ತಂದಿದ್ದು ತಂದು ಇಟ್ಟಿದ್ದು ವೇಸ್ಟ್ ಆಕಾವ ಅಂತೇಳಿ ಒಳಗೆ ಬಂದು ಪಟಾಕಸಿ ಹಚ್ಚಾಕತ್ತಾರ ಹಾಲ್ನ್ಯಾಗ. ಒಳಗೆ ಆಟೋಮೆಟಿಕ್ಲಿ ಹತ್ತಬೇಕಲ್ರಿ, ಯಾಕಂದ್ರೆ ಗಾಳಿಲ್ಲ ಏನಿಲ್ಲ. ಒಳಗೆ ಬಂದು ಹಚ್ಚಿ ಫುಲ್ ಜಿಗಿದಾಡೋದು ಚೀರಾಡೋದು ಮಾಡಾಕತ್ ಬಿಟ್ಟಾರ್ರಿ. ಗಣಪನ ಫುಲ್ಲು ಜೋಶ್ ಒಳಗೆ ತಂದಿದ್ದ ಖುಷಿ ಒಳಗೆ ಫುಲ್ ಜೋಶ್ ಒಳಗೆ ಅದಾರ ಎಲ್ಲರೂ. ಆಮೇಲೆ ನಮ್ಮ ಚಿಕ್ಕಪ್ಪರು ಬಂದ್ರು ನೋಡ್ರಿ, ಅವರು ಪಟಾಕಸಿ ಹಚ್ಚಿ ಹೋಗ್ದಾರ ಹೊರಗೆ, ಹಂಗಾಗಿ ನಿಂತಾರು. ಮತ್ತೆ ಬಿಡೋದು ಬೇಡ ಅಂತೇಳಿ ನಮ್ಮ ಮನೆಯವ್ರು ಹೊರಗೆ ಕರ್ಕೊಂಬಂದಾರ. ಯಾಕಂದ್ರೆ ಗಾಳಿ ಸ್ವಲ್ಪ ಕಡಿಮೆ ಆಗಿತ್ತು. ನಾವೆಲ್ಲರೂ ನಾನು ಮತ್ತು ಚಿಕ್ಕಿಗಳೆಲ್ಲರೂ ಸೇರಿ ಮದ್ದಿನ ಕುಳಿ ಹಚ್ಚಾತೀವ್ರಿ ಪಟಾಕಸಿ ಹೊರಗೆ. ಫುಲ್ ಎಲ್ಲ ಒಂದೇ ದಿನಕ್ಕೆ ಖಾಲಿ ಮಾಡಿಬಿಟ್ಟಿವಿ ನೋಡ್ರಿ ಎಲ್ಲ ಹಚ್ಚಿ. ಆಮೇಲೆ ಚುರು ಚುರು ಬತ್ತಿದ್ದು ಅವನು ಎಲ್ಲ ಹೊರಗಡೆನ ಹಚ್ಚಿ ಖಾಲಿ ಮಾಡಿದ್ವಿ. ನೆಕ್ಸ್ಟ್ ಇವು ಉಳ್ದಿದ್ದು ಇದೊಂದು ಮತ್ತು ಸುರ್ಸುರು ಬತ್ತಿ ಇತ್ತು ರೀ. ಮದ್ದಿನ ಕುಳ್ಳಿ ಅದೆಲ್ಲ ಇದ್ದಿದ್ದು ಎಲ್ಲ ಖಾಲಿ ಮಾಡಿ ಬಂದು ಹಚ್ಚಿದೇವು ರೀ. ಹಚ್ಚಿದ ಮೇಲೆ ನಮ್ಮ ನೆಕ್ಸ್ಟ್ ನಮ್ಮ ಹಿಂದಿನ ಮನೆ ಅತ್ತೆಯರು ಅಲ್ಲಿ ಕರೆದ್ರಿ ಗಣಪನ ಪೂಜೆಗೆ. ಹಂಗಾಗಿ ಮತ್ತೆ ಅಲ್ಲಿ ಹೋಗಿ ಗಣಪನ ಪೂಜೆ ಮಾಡಿದೀವಿ ನೋಡ್ರಿ. ಇಲ್ಲಿ ನೋಡ್ರಿ ನನ್ನ ಮಗಳು ಮಕ್ಕೊಂದಾಳ ಅಂತೇಳಿ ನಮ್ಮ ಅಮ್ಮಾರ ಕೈಯಾಗ ಕೊಟ್ಟು ಬಂದೀನಿ ರೀ. ಆಕಿ ಎದ್ದು ಅಳಾಕತ್ತಿದ್ಲಂತ್ರಿ, ಹಂಗಾಗಿ ನನ್ನ ಕಡೆ ತಂದು ಕೊಟ್ಟರು. ಆಕಿಗಂತೂ ಬೆಕ್ಕಂದ್ರೆ ಭಾಳ ಇಷ್ಟ ರೀ. ನೋಡ್ರಿ ಆಕಿ ನಿದ್ದೆಗಣ್ಣಾಗಿದ್ರು ಅದನ್ನ ಅದನ್ನ ನೋಡಿದ ತಕ್ಷಣ ಕ್ಯಾಟಿ ಕ್ಯಾಟಿ ಅಂತೇಳಿ ಅದನ್ನ ಎತ್ಕೊಂಡು ಮುದ್ದು ಮಾಡಾತಾಳ್ರಿ. ಎಲ್ಲಿ ಚೂರ್ಗಿರಿತ್ಲ ಅಂತೇಳಿ ಭಯ ನನಗಿದ್ರೆ ಆಕಿಗೆ ಮುದ್ದಾಡೋದೊಂದು ತಲೆಯಾಗಿತ್ತು ರೀ. ಹಾಗಾಗಿ ಅದು ಕಂಡು ತಿಲ್ಲೋರಿ ಎಲ್ಲಿ ಕಂಡಿರ್ತೈತೆ ಅಲ್ಲೇ ಹೋಗಿ ಹಿಡ್ಕೊಂಡ್ಬಿಡ್ತಾಳ್ರಿ ಆಕಿ, ಅಷ್ಟು ಜೀವ ಅದಾಳ್ರಿ ಬೆಕ್ಕ ಅಂದ್ರೆ ರೀ. ಆಮೇಲೆ ಇವ್ರು ನೋಡ್ರಿ ಇಲ್ಲಿ ತಳಗ್ ಕುಂತಾಗ ಇವ್ ಡ್ಯಾನ್ಸ್ ಮಾಡಾಕತ್ತಾನ್ರಿ ಫುಲ್ ಜೋಶ್ ಒಳಗೆ.
ಗೌರಿ ತನಯ ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತಾನೆ ಸುಜನರ ಪೊರೆವನೆ, ತ್ರಿಜಗವಂದಿತಾನೆ ಸುಜನರ ಪೊರೆವನೆ.
ಅಲ್ಲಿ ಕೊಡ ಎಲ್ಲಾರ್ಗಿ. ಹ್ಮ್ ಅಲ್ಲಿ ಹುಡುಗರು ನಿಲ್ಬೇಕಲ್ಲ.
ಏನ?
ಕಪ್ಪರ್ ಜಾರಿತಪ್ಪ ಮುಂದ.
ಪೂಜೆ ಎಲ್ಲ ಆಗಿಂದ ನಮ್ಮ ಅತ್ತೆಯರು ಬಿಡಲೇ ಇಲ್ಲ ನೋಡ್ರಿ, ಊಟ ಮಾಡ್ಕೊಂಡು ಹೋಗ್ರಿ ಅಂತೇಳಿ ಕುಂತ್ರು. ಹಾಗಾಗಿ ಊಟಕ್ಕೆ ಕುಂತೇವು ನಾವು. ಅಡ್ಗಿಗೆ ಸ್ಪೆಷಲ್ ಏನೇನು ಮಾಡ್ಸ್ಯಾರ ಅಂತ ನೀವ ನೋಡ್ರಿ. ಹುಗ್ಗಿ, ಆಮೇಲೆ ಹಪ್ಪಳ ಎಲ್ಲ ಸಂಡ್ಗೆ ಅದು ಎಲ್ಲ ಕರಿದಿದ್ರು, ಅನ್ನ ಸಾರ ಎಲ್ಲ ಮಸ್ತಾಗಿ ಊಟ ಮಾಡ್ಕೊಂಡು ಮನೆಗೆ ಬಂದೀವಿ ರೀ. ನೆಕ್ಸ್ಟ್ ಡೇ ನೋಡಿದ್ರೆ ಯಾರೋ ನಮ್ಮ ಮನೆಗೆ ಬಂದು ಬಿಟ್ಟಾರ್ರಿ. ನಾವೆಲ್ಲರೂ ಅಂತೂ ಫುಲ್ ಅಂಜ್ಬಿಟ್ಟಿದ್ವಿ, ಯಾಕಂದ್ರೆ ಅಪರಿಚಿತರ ಮನೆಗೆ ಬಂದಾಗ ಏನಂತ ರಿಯಾಕ್ಟ್ ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಕೇಳಿದ್ರೆ ಯಾರೋ ನನ್ನ ಹಿಂದಿಂದ ಫಾಲೋ ಮಾಡ್ಕೋತ ಬರಾತಿದ್ರು, ಅದಕ್ಕೆ ಹಿಂಗೆ ಬಂದೆ ಅಂತ ಹೇಳಿದ್ರಿ. ಆಮೇಲೆ ಅವರಿಗೆ ಯಾವ ಊರಿಗೆ ಹೋಗ್ಬೇಕಿತ್ತು ದಾರಿ ತೋರಿಸಿದ್ವಿ, ಹಾಗಾಗಿ ಅವರು ಹೋದರು.
ಮನ್ಯಾಗ ಗಣೇಶನ್ ತಂದ ಎರಡು ದಿನ ಆಯ್ತ್ರಿ, ಇಲ್ಲಿ ವಾರ ಚಿಕನ್ ಮಾಡತ್ತಾರ ನೋಡ್ರಿ ಇವ್ರು.
ವಾದ. ನೋಡ್ರಿ, ನಮ್ಮ ಕಡೆ ಪದ್ಧತಿ ಇಲ್ಲಿ ವಾರಂತೆ ಚಿಕನ್ ಮಾಡ್ತಾರೋ.
ಹ್ಮ್
ಈಗಂತ್ರಿ ನೋಡ್ರಿ, ಫುಲ್ ರಶ್ ಇತ್ತು ಚಿಕನ್ ಅಂಗಡಿಯಾಗಂತ್ರಿ, ಚಿಕನ್ ಸಿಗಾತಿರ್ಲಿಲ್ಲ. ಒಂದ್ ಎರಡು ತಾಸು ಆಯ್ತು ಪಾಳೆ ಹಚ್ಚಿ, ಈಗ ಚಿಕನ್ ತಗೊಂಬಂದಿವಿ. ಹ್ಮ್ ತಂದೇವಿ. ಒಂದ್ ಅದ್ರಾಗ ಶ್ರಾವಣ ಬೇರೆ ಇತ್ತು, ಚಿಕನ್ ತಿಂದಿಲ್ಲ ಎಲ್ರು. ಬ ಮೊದ್ಲ ಬಾಯಿ
ಸುಳ್ಳ್ರಿ, ಸುದ್ದ ಸುಳ್ಳ್ರಿ. ಸಂಜೆ ಮುಂದೆ ಬಾಯ್ ಬಿಟ್ಟನ್ರಿ, ಅಮಾಶಿಕಿನ ಮೊದ್ಲ ತಿಂದೇನಂತ ಹೇಳ್ರಿ.
ಯಾ ಯಾರ ಮುಂದೆ ಹಿಂಗೆ ಹೇಳಿ ಗಿಳಿ
ಅಕ್ನಿ ಅದಾವ ನೋಡು.
ಇವ್ರ ದೊಡ್ಡ ಚಿಕನ್ ಮಾಡೋರ್ಗತೆ ಒಳಗ್ ಬಂದ್ ನಿಂತ್ ಬಿಟ್ಟಾರ್ರಿ. ನಮ್ಮ ಮನೆಯವ್ರ ಅದನ್ನೆಲ್ಲ ಕಟ್ ಮಾಡಿ ಸ್ವಚ್ಛ ಮಾಡ್ಕೊಡ್ತಾರಂತ.
ಎಲ್ಲ ಸ್ವಚ್ಛ ಮಾಡ್ಕೊಂಡು ಬಂದೇನ್ರಿ.
ಇದನ್ ಮಾಡಿದ ಟೇಸ್ಟ್ ಮಾಡಕ್ ಕರಿತೇನೆ ನಿಮ್ಮನ್ನ ಅಂತೇಳಿ.
ಹಂಗಾಗಿ ನನಗೆ ಬ್ಯಾಸರ ಆಗೋದು ಒಂದು ವಿಷಯ ತುಂಬ ಅಲ್ಲಿ ತೋರಿಸ್ತೇನೆ. ನನಗೆ ಬ್ಯಾಸರ ಆಗೋದು, ಹೊರಗಡೆ ತಿನ್ನು ಒಬ್ನು ತಿನ್ಬೋದ್ರಿ, ಟೇಸ್ಟ್ ಇರುತ್ತೆ. ಬಟ್ ಮನ್ಯಾಗ ಟೇಸ್ಟ್ ಮಾಡ್ಕೊಂಡು ತಿನ್ಬೇಕಂತ ತಂದಿರ್ತೇವೆ, ಮಾಡೋರು ಬ್ಯಾಸರ ಮಾಡ್ಕೊಂಡ್ಬಿಡ್ತಾರೆ. ಅದಕ್ಕೆ ಹೆಂಗೆ ಅನ್ಸುತ್ತೆ ಅಂದ್ರೆ ಬ್ಯಾಡ ಅನ್ಸುತ್ತೆ ಒಮ್ಮೆ.
ಯಪ್ಪ ಸಾಕ್ತಮ್ಮ ದಬ್ರಿ ತಮ್ಮ.
ಸುದ್ದ ಸುಳ್ಳ್ರಿ ಅವ್ ಹೇಳೋದು, ಅದನ್ನ ನಂಬಾಕ ಹೋಗ್ಬೇಡ್ರಿ.
ಯಾ ಸುಳ್ಳು ಹೇಳ್ರಿ ನೋಡ್ರಿ, ಇಲ್ಲ ತಂದಿಟ್ಟೇವಿ, ಯಾರು ಮುಟ್ಟಕ್ಕೂ ನಾವಲ್ಲಿ ನೀವಲ್ಲಿ ಅಂತಾರ್ರಿ.
ಯಾಕೆ ಮುಟ್ಟಾಕತ್ತಿಲ್ಲ? ಮಾ ಮುಟ್ಲಾರ ಅಡಿಗೆ ಅಂತ ಹೋಗಂಗಿಲ್ರಿ.
ಏ ತಮ್ಮ.
ನೀವು ಮುಟ್ಲಾರ್ದ ಏನು ಆಗೋದಿಲ್ಲ, ಮುಟ್ಟಿದ್ರೆ ಎಲ್ಲ ಆಗೋದು.
ಇಲಿ ವಾರದ ವಿಶೇಷತೆ ಹೇಳಲ್ಲೇ. ಇಲಿ ವಾರ ಅಂತ ಯಾಕೆ ಮಾಡ್ತಾರ ಅದ್ನ ವಿಶೇಷತೆ ಹೇಳ.
ಅದೇನು ಗೊತ್ತಿಲ್ಲ ನಮಗೆ, ತಿನ್ನೋದೊಂದ ಗೊತ್ತು. ಏನ್ ನಮಗೆ ತಿನ್ನೋದೊಂದ ಗೊತ್ತು.
ಎದಕ್ಕಿದೆ, ಏನ್ ವಿಶೇಷ ಅಂತ ಇಲಿ ವಾರ ಅಂದ್ರ
ಇಲ್ಲಿ ವಾರ ವಿಶೇಷ ಚಿಕನ್ ಮಾಡೋದು. ಅದು ಎದಕ್ಕೆ ಮಾಡ್ತಾರ ಅಂತ ಗೊತ್ತಿಲ್ಲ, ತಿನ್ನೋದಂತ್ರಿ ಗೊತ್ತೈತಿ. ರೀಸನ್ ಒಂದ ನಮಗೂ ತಿನ್ನಾಕ ಗೊತ್ತಿದ್ರೆ ನೀವು ಕಮೆಂಟ್ ಮಾಡ್ರಿ, ನಾವು ಮಾತ್ರ ಪದ್ಧ ಸರಿ ತಿಂತೀವಿ.
ಗೊತ್ತಿದ್ರ ನೀವು ಕಮೆಂಟ್ ಮಾಡ್ರಿ. ಇವ್ರು ನೋಡ್ರಿ ಇಲ್ಲದಾರ, ನಮ್ ಗಣಪ ಇಲ್ಲದಾರ ನೋಡ್ರಿ. ಮಾರ್ನಿಂಗ್ ಚಪಾತಿ ಮಾಡಿತ್ತು, ಹಂಗಾಗಿ ಚಪಾತಿ ಇಟ್ಟೇವಿ, ಚಪಾತಿ ಬೆಲ್ಲ. ನಮ್ಮ ಮನೆಯವ್ರು ಏನು ಮಾಡ್ಯಾರ ನೋಡ್ರಿ, ಗಣಪನ ಹಬ್ಬ ಮಾಡೋದು ಬಿಟ್ಟ ವೈಫೈ ಅಂತ ಹಾಕ್ಸಾತಾರ್ರಿ. ಮತ್ತು ಇದೊಂದು ವೈಫೈ ಸಾಲಾಕತ್ತಿಲ್ಲ ಅವರಿಗೆ. ಇಲ್ಲಿ ಮತ್ತೆ ಇನ್ನೊಂದು ತರ್ಸ್ಯಾರು.
ಯಾರು ಇದು ನಂಬುದಿದೆ? ಇದು ಇದು
ಹ್ಞೂ
ಎಷ್ಟನೇದತ್ತ ಅವ್ರನ್ನ ಕೇಳ್ರಿ, ಎಷ್ಟನೇದಿದೆ
ನಂಬುದ.
ಮೂರನೇದು
ಎದಕ್ಕೆ?
ಎದಕ್ಕಂದ್ರೆ ನಮ್ಗೆ ನೆಟ್ ಭಾಳ ಬೇಕು ಅದಕ್ಕೆ.
<laughs> ಸುಳ್ಳ್ರಿ, ಖರೆ ಹೇಳ,
ಹ್ಞೂ ರೀ, ಕರೆನೂ ನೆಟ್ ಭಾಳ ಬೇಕು.
ಖರೆ ಹೇಳ.
ಆಫರ್ನಾಗ ಇತ್ತ ಹಾಕ್ಸಿನಿ.
ಆಫರ್ನಾಗ ಎಷ್ಟನೇದು ಕೇಳ್ರಿ ಅವ್ನಟ, ಮೂರನೇದಂತ್ರಿ.
ಮೂರನೇದು ರೀ, ಆಫರ್ ಇತ್ತು ರೀ ಹಾಕ್ಸಿನಿ.
ಹಿಂಗೆ ಆಫರ್ ಉಪಯೋಗ ಮಾಡ್ಕೊಳ್ಳೋರು ಎಲ್ಲಿ ಅಂದ್ರೆ ಎಲ್ಲಿ ಸಿಗ್ತಾರಂದ್ರೆ ನನ್ನ ಗಂಡ ಒಬ್ಬ ನೋಡ್ರಿ.
ಹಾಸ್ಪಿಟ್ಲ್ ಫೋನ್ ಕೊಡಲಿ ತಮ್ಮಲ್ಲಿ ವೇದ.
ನನ್ನ ಗಂಡನ ನೋಡಿ ಕಲೀರಿ. ಅಟ್ ವೈಫೈ ಯಾರು ಹಾಕ್ಸ್ಕೊಳ್ಳೋರಿದ್ರ ಹಾಕ್ಸ್ಕೊರಿ. ಹಿಂಗೆ ಆಫರ್ ಇದ್ರ ಎರಡು ಅವು ಇದ್ದು
ಹ್ಞೂ
ಅಮ್ಮ, ಒಂದ್ ರೂಪಾಯಿ ಸಿಕ್ಕಿತ್ತು, ಒಂದ್ ರೂಪಾಯಿ.
ತೆಗೆದು ಮತ್ತೆ ಹೊಸದು ಹಾಕ್ಸ್ಕೊಳ್ರಿ. ನೀವು ನೋಡ್ರಿ,
ಅಲ್ರಿ, ಆಫರ್ ಇರ್ತೈತಲ್ರಿ. ಐದ್ನೂರು ಏಳ್ನೂರ ಆರು ರೂಪಾಯಿ ಕೊಟ್ಟು ರಿಚಾರ್ಜ್ ಮಾಡೋದು ಬದ್ಲಿ ಐದ್ನೂರು ರೂಪಾಯಿ ಕೊಟ್ಟು ಐವತ್ತು ದಿನ ತೊಗೊಳ್ ಚಲೋ ಅನ್ರಿ, ಏನು
ಅದನ್ನೇ ಹೇಳತ್ತೀನಿ.
ಅದ್ರ
ಹ್ಞೂ, ಅದನ್ನೇ ಹೇಳ್ತೀನಿ,
ಏಳ್ನೂರ ಆರು ರೂಪಾಯಿ ಕೊಟ್ಟು ಮೂವತ್ತು ದಿನ ತೊಗೊಳ್ ಚಲೋ ಐತಿ?
ಬಗ್ಗೆ ಮಾಹಿತಿ ಹೇಳ್ತಾರ ಕೇಳ್ರಿ.
ಅದನ್ನೇ ಹೇಳ್ತೀನಿ ರೀ ಸರ್ ನಾನು. ನೆಟ್ ಆನ್ ಮಾಡೇನಿ.
ಹಾಟ್ಸ್ಪಾಟ್ ಆನ್ ಮಾಡ್ರಿ.
ಈಕಿ ನೋಡ್ರಿ ನಿಂತಾಳು.
Realme eleven pro plus.
ಇದೇನ್ರಿ?
ನೀವು ರೊಕ್ಕ ಹುಡ್ಕಾಡತನ್ರಿ. ಏನ್ ಇಲ್ ಬಿಡಲೇ ಅದ್ರೊಳಗೆ, ಬಿಡ್ ಚಿಟಕ.
ಇವ್ನ್ ನೋಡ್ರಿ ಲಾಸ್ಟ್ ಡೇ ಅಂತೇಳಿ ನಾವು ಬೇಜಾರಾದ್ರ ಗಣಪತಿ ಕಳ್ಸಾಕ ಹುರುಪ್ನ್ಯಾಗ ಏನಿವ ಪಟಾಕ್ಷಿ ತಂದ್ ಹೊಡ್ಯಾತ ನೋಡ್ರಿ.
ಮುನ್ನೂರ್ ನಾಲ್ಕುನೂರು ರೂಪಾಯಿ ಪಟಾಕ್ಷಿ ತಂದೇನ್ರಿ ನಾನ್ರಿ.
ಅವ ವಿಡಿಯೋ ಮಾಡ್ಬೇಡನಾತ ನೋಡ್ರಿ. ನಮ್ ಚಿಕ್ಕಿಯರ್ ಎರಡು ದಿನ ಹತ್ತಾಗ ಹೋಗಿ ಅಲ್ಲೇ ಉಳ್ಕೊಂಬಿಟ್ಟಿದ್ರಿ.
ಹಿಡ್ಕೋರಿ.
ಈಗ ಫೋನ್ ಹಚ್ಚನ ಬಂದಾರ್ರಿ.
ನೋಡುವ.
ನಮ್ ಗಣಪ ಅಂತೂ ಫುಲ್ ಸಪ್ಪ ಆಗ್ಬಿಟ್ಟಾನ ಇವತ್ತ.
ಕೈ ಚುಟ್ಕೊಂಡದಕ್ಕೆ ಇದನ್ನ ತಂದಾನ ಈಗ.
ಎಂತ ಆಟೋ ಬಾಂಬ್
ಐದು ದಿನ ಹೆಂಗಾಯ್ತಂತ ಗೊತ್ತಾಗಿಲ್ಲ ನೋಡ್ರಿ.
Wow super.
Full ready ಮಾಡೀವಿ ಈಗ ಗಣಪನ ಜೋಶ್ ಒಳಗೆ ಕಳಿಸ್ಬೇಕಂತ ರಂಗೋಲಿ ಹಾಕಿ ನೋಡ್ರಿ ನಾನು.
ಹಂಗೆ ಬೆಳಗ್ಗೆ ಅಲ್ಲೇ ಹಿಡ್ಕೊಂಡು ಮತ್ತೆ ಅವ್ನ ಕಡೆದು ಹೋಗಿದ್ದಿ ಆತಾನ.
ನಮ್ ಗಣಪತಿ ಫುಲ್ ಭರ್ಜರಿ ಅದಾನ್ರಿ. ಗಣಪತಿ ನೋಡ್ರಂತ ಬಿಟ್ಟು ಇಲ್ಲ.
ಈ ತಂದೆ ಅದ್ಭುತವಾದ ತಂದೆ ರೀ.
ಎದಕ್ ಬೇಕು?
ಯಾಕಂದ್ರೆ ಇಲ್ಲಿ ನೋಡ್ರಿ ಹುಡುಗರ ಕೈಯಾಗ ಪಟಾಕಸಿ ಕೊಟ್ಟಾನ್ರಿ. ಅವ ಹಾರಿಸ್ಬಿಟ್ರ ಬಾಳ್ಕೆಟ್ ದೊಡ್ಡವದಾನತ್ರಿ. ಅದಕ್ಕ ಮದ್ವಿ ಅಕ್ಕೇನತ್ ಕೇಳತ್ತೀವ್ರಿ. ಅದಕ್ಕ ಅವ್ರ ಅತ್ತಿ ಹೇಳತ್ತಾರ್ರಿ ಹೇಳತ್ತಾರ್ರಿ. ಅವ್ರ ಅತ್ತಿಯರ ನಾಲ್ಕು ಇದ್ದವ್ ನಾಲ್ಕು ಮಕ್ಳು ಇದ್ದವ್ರು ಬೇಕೇನ್ ಎರಡು ಮಕ್ಳು ಇದ್ದವ್ರು ಬೇಕಂತ ಕೇಳತ್ತಾರ್ರಿ.
ಇವ್ ನೋಡ್ದ ಹೊತ್ತ ಬಿಟ್ಟು ಕೆಳಗಿಳಿ ಬರ್ಲಿ ಇವ. ಇವ ಕೆಟ್ಟಿ ಬಿಟ್ಟು ಕೆಳಗಿಳಿ ಬರ್ಲ, ಮುಂದಕ್ಕೆ ಹೋಗ್ಬರ್ಲ ಅವ.
ಹೊರಗ್ರಿ ಅನಸ್ತನರಿ.
ನೋಡ
ಏ ಕೈ ಹತ್ತೋದಿದೆ,
ಕೈ ಹತ್ತದ.
ನೋಡ್ರಿ ನೀವು ಯಾರು ಹಿಂಗೆ ಸಣ್ಣ ಸಣ್ಣ ಹುಡುಗರ ಕೈಯಾಗ ಕೊಡಾಕ್ ಹೋಗ್ಬೇಡ್ರಿ.
ಕೈ ಬಂದಿತ್ತು ಮತ್ತದ
ಅವಾಗ ಕಡ್ಸ್ಕೊಂಬಂದಾನ ಅಷ್ಟ್ ಚಂದ. ನಾ ಕಟ್ಟಿಲ್ಲ, ನಿಮ್ಮ ಅಣ್ಣ ಅವ ಕೊಟ್ಟವ.
ಏ ಕೈ ಹತ್ಕೊಂಡಿತ್ತಲ್ಲ, ನಿಮ್ಮ ಅಪ್ಪ ಕೈ ನೋಡಿಲ್ಲ. ಏ ಸುಂದ್ರ ಮಗನ ಸುಂದ್ರೆ.
ಅವ್ರ ಅತ್ತಿಗೆ ಕೌಂಟ್ರ್ ಕೊಡ್ತಾನ ನೋಡ್ರಿ.
ಭಾಳ ಕೇರ್.
ಅವ್ರ ಅತ್ತೆಯರಿಗೆ ಸುಂದ್ರಿ ಅಂತೇಳಿ ಕೌಂಟ್ರ್ ಕೊಡ್ತಾನ ನೋಡ್ರಿ.
ಇವು ಒಳಗ ಅಂಗಡಿ ಚೆಕ್ ಪಟ್ಟು.
ಪಾಪ ಸಣ್ಣ ಹುಡ್ಗನ್ ಕೈಯಾಗ ಹಚ್ಚ ಹತ್ ಕೊಟ್ಟ ಟವೆಲ್ ಹತ್ಕೊಂಡ್ ಕುಂತಾರ ನೋಡ್ರಿ ಅವ್ರು.
ಅವ ಅವ್ನ ಎಲ್ಲ ಹೋಗ್ಯತದ, ಆಚೆ ಹಂಗ ಹೋಗ್ಯತದ, ಕಾಲ ಎಲ್ಲ ಬಿದ್ದು ಬಿಟ್ಟಾನ.
ಏನ್ ಚಂದ ಆಗೈತಿ ಯಪ್ಪ, ನೀ ಅವನ್ ಕೈಯಾಗ ಹಚ್ಚಿ ಏನ್ ಚಂದ ಟವೆಲ್ ಹಚ್ಕೊಂಡ್ ಕೂತಿಯಲ್ಲ.
ನಮಗ್ ಸಿಗಬಾರ್ದಲ್ಲ ಅದ.
ನೋಡ್ರಿ ನಮ್ಮ ಏರಿಯಾದಾಗ ಫುಲ್ ಗಣೇಶ ಮಿಂಚಿಂಗ್ ಮಿಂಚಿಂಗ್ ರೀ. ಎಲ್ಲಾರ ಮನ್ಯಾಗೂ ಗಣಪ ಅದ ನೋಡ್ರಿ.
ಹೆಂಗ ಹಿಂಗ ಹಚ್ಚಿ ಕಡಿ ನೋಡು.
ಇದ್ದೇನ್ ಹತ್ತರ.
ಏ ಏನ ಇದು ಹಚ್ಚಾತ ನೀವ
ಏ ಎಲ್ಲಾರು ಆದ್ರೂ ಖಾಲಿ.
ವಾ ಸೊಂಡಿ ನೋಡಿ ನಿಂದ ಚಂಡಿ ಚಂಡಿ
ಜಾತ ಹೋಗಿ
ಲೈಟ್ ಅದಲ್ಲ ಅಲ್ಲಿ.
ಆಗಳದ ಚಂದ ಹೋಯ್ತದ.
ಹೆಂಗೆಲ್ಲಿ ಬಂಗಾರಿ ಒಟ್ಟ ಪಟಾಕ್ಷಿ ಒಳಗ ಗಣಪತಿ ಹೋಗ್ಕನ್ರಿ ಇವತ್ತು.
ಹೇಳ ಹೇಳ. ಹಾಂ, ನೆಕ್ಸ್ಟ್
ಮಾವ ಬೆಳಗ್ತಾನ. ನೆಕ್ಸ್ಟ್ ಮತ್ತೆ ಐದು ವರ್ಷ ಕಾಯ್ಬೇಕು, ಐದು ವರ್ಷ ಕಾಯ್ಬೇಕು,
ಬರೀ ಇಂಥದೆಯಾ?
ಒಂದ್ ವರ್ಷ ಕಾಯ್ಬೇಕು.
ಐದು ವರ್ಷ ನೋಡು, ವರ್ಷ ವರ್ಷ ಬರ್ತೈತಿ ಗಣಪನ ಹಬ್ಬ.
ಸರ್ಲಿ
ಲಾಸ್ಟ್ ಪೂಜೆ ನೋಡ್ರಿ ಇದ.
ಮಾವ ಬಾ ಒಳಗ್ ಬಾ, ಪಟ್ ಪೂಜೆ ಮಾಡತ್ತೆ ನೋಡ್ರಿ. ಮತ್ತೆ ಒಂದ್ ವರ್ಷ ಕಾಯ್ಬೇಕು.
ಮುಂದಿನ ವರ್ಷ ಬರ್ತಾನು ಗಣಪ. ಅಲ್ಲಿವರೆಗೂ ಎಲ್ಲರಿಗೆ ಆಯುಷ್ಯ ಆರೋಗ್ಯ ಕೊಟ್ಟ ಕಾಪಾಡಪ್ಪ.
ತೊಗೊಂಬಂದ್ ಬಿಡಂಗಾರ ಅದನ್ನ ಇತ್ತಾಗ ಎಲ್ಲ ಕೂಡ ಒಮ್ಮೆ ಇದನ್ನ
ಎಲ್ಲರಿಗೆ ಆಯುಷ್ಯ. ಇವ್ರಿಗೆ ಅಷ್ಟು ಎಕ್ಸ್ಟ್ರಾ ಕೊಡ್ರಿ ನಮ್ಮ ಮನ್ಯಾಗ. ಅಯ್ಯೋ,
ಗಣಪತಿ ಇದಕ್ಕೆ ಚಂದ ಕಾಣತ್ತ ನೋಡ.
ಟೈಮಿಗೆ ಲೈಟ್ ಹೋಗ್ಬಿಟ್ಟು ನೋಡ್ರಿ. ಲಾಸ್ಟ್ ಪೂಜೆ ನೋಡ್ರಿ. ಲಾಸ್ಟ್ ಪೂಜೆ ಅಂತ ಹೇಳಕ್ಕೂ ಮನ್ಸಿಗೆ ನೋವು ಆಗ್ತೈತಿ. ಯಾಕಂದ್ರೆ ಐದು ದಿನ ಮನ್ಯಾಗ ಗಣಪನ ಕುಂದ್ರಿಸಿ ಐದು ದಿನ ಪೂಜೆ ಮಾಡಿರ್ತೀವಲ್ರಿ, ಹಾಗಾಗಿ ಬೇಜಾರು ಅನಿಸ್ತೈತಿ.
ಅಲ್ಲಿ ಅಲ್ಲಿ ನೋಡಿ ಫೋಟೋ ತಕೊಳ್ಳೋಣ ಇಬ್ರು. ಹಿಂಗ್ ಮಾಡಿ, ಹಿಂಗ್ ಹಿಂಗ್ ಮಾಡ. ಬಪ್ಪರೆ ಬಪ್ಪು, ಬಪ್ಪರೆ ಬಪ್ಪು, ಗಣಪತಿ ಬಪ್ಪು, ನಾನೇ ನಿಮ್ಮಪ್ಪು, ನಾನೇ ನಿಮ್ಮಪ್ಪು. ಯವೋ ಗಣಪತಿ ಬಪ್ಪ ಮೋರ್ಯ, ಬಪ್ಪರೆ ಬಪ್ಪ ಮೋರ್ಯ. ನೀ ಯಾಕತ್ತಾತಿ ಹೊರಗೆ ಹೋಗಲೇ.
ನನ್ನ ಏನ್ ಮಾತಾಡ್ತಿ ಮಾತಾಡ. ಹ್ಮ್
ಹೇಳ ಬಪ್ಪರೆ ಬಪ್ಪು, ಗಣಪತಿ ಬಪ್ಪ ಹೇಳಬೇ. ಅಲ್ಲೆಲ್ಲ ಮಾತಾಡ ಚಂದಿಗೆ
ಏನ್ ಮಾಡಾತಿ ನೀನು?
ಪಟಾಕ್ಷಿ.
ಪಟಾಕಿ ಹಚ್ಚುದಿರ್ಲಾಕ ಇಲ್ಲಿ ಮೂಗಿಗೆ ನೋಡಿ ಎಲ್ಲ ಹಚ್ಕೊಂಡಿ.
ಹೇಳ ಚಂದಿಗೆ.
ನಿಮ್ಮ ಮೋನ್ ಮೇಲೆ ಹೋಗಿ, ನಿಮ್ಮ ಮೋನ್ ಮೇಲೆ ಹೋಗಿ.
ಬೇಡ
ಇವ್ ನೋಡ, ಡೈರೆಕ್ಟ್ ಗಣಪನ ಕಡೆನ ಕಳ್ಸಾಕ ಇದ್ದೆನ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಐಜಿ ಐಜಿ.
ಏ ಹಂಗ ಅನ್ಬಾರ್ದು.
ಹಾ,
ಏ ಅದು ಮಾತಾಡಲ್ಲ ಚಂದಿಗೆ. ನಮಸ್ತೆ ಮಾತಾಡ.
ಲೈಟ್ ಬಂದ ನೋಡ. ನೀ ಏನ್ ತಿನ್ನಾಕತ್ತಿ?
ಹಂಗಲ್ಲ ಉಲ್ಟಾದ ಉಲ್ಟಾ ಹಿಡಿ, ಹೊಳಸ್ ಹಿಡಿ, ಹಿಂಗೆ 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 ಹಿಡಿಬೇಕು.
ಇವ್ ನೋಡ್ರಿ, ಊಟ ಮಾಡಂದ್ರ ಬರೀ ಬಿಸ್ಕಿಟ್ ತಿಂದು ಹೊಟ್ಟೆ ತುಂಬಿಸ್ಕೊಳತಾನು.
ಆಮೇಲೆ ಹಿಂಗೆ ಹಿಡಿಬೇಕು, ಹಿಂಗೆ ಹಿಡಿದ
ಆ ಹುಡುಗಿ ಫೋಟೋ ತಕೊಳಕ್ ಬಿಡವಲ್ತು ಬಿಡವಲ್ತು, ಸುಮ್ ಕುಂತ್ ಬಿಟ್ಟಾಳು ಹತ್ತಿ. ನೋಡ್ರಿ ನಮ್ ಗಣಪ ಫುಲ್ ಸಪ್ಪ ಕನ್ನಕತ್ ಬಿಟ್ಟಾನ ಇವತ್ತ.
ಇಲ್ಲ ಹಚ್ಬಾಡ್ಲಿ, ಹೊರಗೆ ಹೋಗು.
ಕನ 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 ಕನ್.
ಹೇಳ ಬಪ್ಪರೆ ಬಪ್ಪ ಹೇಳ.
ಬಪ್ಪ ಬಪ್ಪ.
ಅಯ್ಯ ನೋಡ್ರಿ ಪಟಾಕ್ಷಿ ಹಾರ್ಸಾಕ್ ಹೋಗಿ ಏ
ಗಂಡಗ ಒಂದ್ ಕ್ವಶನ್ ನೋಡ್ರಿ, ಕ್ವಶನ್ ಒಂದ್ ಕ್ವಶನ್ ನೋಡ್ರಿ. ಮೋರ್ಯ ಅನ್ನೋದು ಹೆಂಗ್ ಬಂತಂತ ಹೇಳ್ಬೇಕ್ರಿ ಅವ. ಯಾಕಂದ್ರ ಭಜನಾಗದು ಹೋಗ್ತಿರ್ತಾನಲ್ರಿ, ಹಂಗಾಗಿ ಕ್ವಶನ್ ಹೇಳಬೇಕ್ರಿ ಅವ ಆನ್ಸರ್.
ಈಗ ಹೇಳಕ್ ಈಗ ಅಷ್ಟು ಗೊತ್ತು ನನಗಂತ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಹೇಳ, ಮೋರ್ಯ ಅಂತ ಎದಕ್ಕಂತ ಬಂತ ಹೇಳ. ಯಾಕ ಎಲ್ಲಾ ಓದಿಯಲ್ಲ ಬುಕ್?
ಇಲ್ಲ ಇಲ್ಲ ಏನು ರುದ್ರ ನೋಡ್ರಿ, ನಾವು ನಾವೆಲ್ಲ ಹತ್ತನೇ ತಾರೀಕು ಕಲ್ತದ್ದು, ಇವರೆಲ್ಲ ಡಿಗ್ರಿ ಅವರೆಲ್ಲ ಕಲ್ತಾರ್ದಾರ್ರಿ.
ನೋಡ್ರಿ, ಬುಕ್ ಓದ್ಯಾನ್ರಿ. ಈಗ ಮೋರ್ಯ ಅನ್ನೋದು ಹೆಂಗ್ ಬರ್ತಂತ ಹೇಳವಲ್ರಿ. ನಿಮಗ್ ಗೊತ್ತಿದ್ರ ಕಮೆಂಟ್ ಮಾಡ್ರಿ. ಆಮೇಲೆ ನಾ ಹೇಳ್ತೇನೆ ಲಾಸ್ಟಿಗೆ, ವಿಡಿಯೋ ನೋಡ್ರಿ.
ನಾವು ಹತ್ತನೇ ತ ಕಲ್ತಾರ್ರಿ.
ಯಪ್ಪ, ನಾ ಏನು ಕಲ್ತಿಲ್ಲ, ಅಲ್ಲಿ ನೋಡಿದ್ದದ.
ಅಲ್ಲಿ ಎಲ್ಲಾರ ನೋಡಿರ್ತಾಳ್ರಿ, ನಾ ಏನು ನೋಡಿಲ್ಲ, ನಂಗೆ ಗೊತ್ತಿಲ್ಲ.
ರಾಮಾಯಣ ಏನು ಮಹಾಭಾರತ ಎಲ್ಲ ಓದ್ತಾನ್ರಿ ಬುಕ್, ಏನು ಹೇಳವಲ್ರಿ.
ನಮ್ಮ ಅವನ್ ಕೇಳ.
ನಮ್ಮ ಅಮ್ಮಾರ್ ಹೇಳತ್ತಾರ ತಡ್ರಿ.
ಚಂಡ ಕಡದ ಮನುಷ್ಯರ ಚಂಡ ಪರಮಾತ್ಮ ತೆಗೆದಿದ್ದಕ್ಕ.
ಹಾ ರೀ.
ಬಸಂತ ಕೈಯಾಗ ಕೊಟ್ಟಿದ್ದ.
ರುಂಡ ರುಂಡ ಗಣಪನ ರುಂಡಾಗ ಆನಿ ರುಂಡಾಗ ಕಡದು ಗಣಪತಿಗೆ ಹಚ್ಚಿದಕ್ಕೆ ಗಣಪತಿ ಬಪ್ಪ ಮೂರೇ ಅಂತೇಳಿ ಸಡಗರ ಮಾಡ್ಯಾರ.
ಹಾಂ ರೀ. ಹಾಂ ನೋಡ್ರಿ, ಎಲ್ಲಟ ನನ್ನ ಗಂಡಗಿಲ್ರಿ ಬುದ್ಧಿ. ನಮ್ಮ ಅಮ್ಮಾರು ಹೇಳಿದ್ರು ನೋಡ್ರಿ.
ಹ್ಞೂ ಗಣಪತಿ ಅಂದ್ರೆ ಜಿಂಕಡ್ಡಿ ತುಂಬಿ ಪಾರ್ವತಿ ಪರಮೇಶ್ವರ ಕೂಡಿ ಅದಕ್ಕೆ ಗಣಪತಿ ಬಪ್ಪ ಮೂರೇ ಅಂತೇಳಿ ಜಗತ್ತಿಗೆ ತುಂಬ ಮಗ ಅಂತೇಳಿ ಅವ್ನ ವರ್ಷಕ್ಕೊಮ್ಮೆ ಕರ್ಸ್ಕೊಂತಾರೆ, ಪೂಜೆ ಮಾಡ್ತಾರೆ.
ಹಾಂ ರೀ. ಹಾಂ ರೀ, ಎಷ್ಟಿತ್ತು ನೋಡ್ರಿ ಗಣಪತಿ ಬಪ್ಪ ಮೋರಿ ಅನ್ನೋದಕ್ಕೆ ನಮ್ಮ ಅಮ್ಮಾರು ಹೇಳಿದ್ರು ನೋಡ್ರಿ.
ಹ್ಞೂ
ನಮ್ಮ ಚಿಕ್ಕ್ಯಾರಿ ಏನ್ರ ಹೇಳ್ತಾರೇನ್ರಿ
ನಾನ್ರಿ ಏನ್ ಹೇಳ, ನನಗೆ ಅಷ್ಟೊಂದ್ ಬಗ್ಗೆ ಮಾಹಿತಿ ಇಲ್ಲ.
ಗಣಪನ ಬಗ್ಗೆ? ಹೇಳ್ರಿ.
ಗಣಪನ ಬಗ್ಗೆ ವರ್ಷಕ್ಕೊಮ್ಮೆ ಬರ್ತಾನ, ನಮ್ಗೆ ಇಷ್ಟ ಆಗತ್ತ
ಸರೋವರ ಎತ್ತಿಕೊಳ್ಳೋರಿ ನಾವು
ಹಾಂ ರೀ.
ಆಚರಣೆ ಮಾಡಾಕ.
ಸಾಂಬ ಏನ ಅಂತೇಳಿ ಸರೋವರ ಎತ್ಕೊಂತಾರ ಅವ್ನು ವರ್ಷಕ್ಕೊಮ್ಮೆ
ಹಾಂ ರೀ.
ಸ್ಟಾಫ್ ಸಾಕತ್ತ ನೋಡ್ರಿ ಗಣಪ ಹೊಂಟದಕ್ಕ.
ಗಣಪನ.
ಕ್ಲಾಪ್ ಸಾಕಾಗತ್ತಿ. ಮುಂದಿನ ವರ್ಷ ತನಕ ವೇಟ್ ಮಾಡೋದ ನಿನ್ನ ಗಣಪನ ಸಂಬಂಧ.
ನಮ್ ಗಣಪ ಹೊಂಟದಕ್ಕೆ ಜೀ ಮರ ಮರ ಅಂತಂದ್ರ ನಮ್ಗಂತ ಫುಲ್ ಫೀಲ್ ಆಗತೈತಿ.
ಐದು ದಿನ ರೀ ಪೂಜೆ ಗೀಜೆ ಮಾಡಿ ಇವತ್ತು ಕಳ್ಸೋದ ನನ್ನ ಬೇಜಾರು ನೋಡ್ರಿ ಎಲ್ಲಾರ್ಗಿ.
ಹ್ಮ್
ಹ್ಞೂ ಮನ್ಯಾಗ ಅದಾನಂತ ತಿಳ್ಕೊಬೇಕ, ಮನ್ಯಾಗ ಗಣಪ ಅದಾನ ಅಂತ.
ಹಾಯ್ ಮಾಡ್ ಪಕ್ಕಾಗ.
ಮಾಡಿಲೇ ಅವ್ ನೋಡ್ರಿ ಬಿದ್ದು ಮೂಗ್ ಡ್ಯಾಮೇಜ್ ಮಾಡ್ಕೊಂಡ ನೋಡ್ರಿ ಮೊನ್ನೆ.
ಉಪ್ಪ ಹೊಡ್ದವನಲ್ಲಿ
ಹುಡುಗರು ದೊಡ್ಡ ಹೋಗತನ ಎಷ್ಟು ಕ ಮೈ ತುಂಬ ಕಣ್ಣಿದ್ರು ಸಾಲದ್ ನೋಡ್ರಿ.
ಪಂಚರ್ ಪಂಚರ್
ಎಲ್ಲರೂ ಮುಂದೆ ಇದ್ರು ಹಿಂಗೆ ಬಿದ್ದು ಬೀಳ್ತಾರ್ರಿ ಹುಡುಗರು.
ಬಂದಾನಲ್ಲ ನಿಮ್ಮ ಅವನ.
ಎಲ್ಲೆಲ್ಲಿ ಬಂದಾನು? ಬಪ್ಪರೆ ಬಪ್ಪು, ಬಪ್ಪರೆ ಬಪ್ಪು.
ಗಣಪತಿ ಬಪ್ಪ, ಗಣಪತಿ ಬಪ್ಪ ಹೊಂಟಾನ. ಏ ನೀನು ಸ್ವಲ್ಪ ಅಲ್ಲಿ ಮುಂದ್ ಬಾ. ಏ ಅಭಿಷೇಕ ಮುಂದ್ ಬಾಲೆ.
ಸಂಜೆಯಿಂದ ಏಳು ಗಂಟೆವರೆಗೂ ಪಟಾಕಸಿ ಎಲ್ಲ ಹೊಡೆದ್ವಿ ನೋಡ್ರಿ ನಾವು. ಹುಡುಗರು ಗಿಡುಗರು ಎಲ್ಲ ಪಟಾಕಸಿ ಹೊಡೆದ್ವಿ. ಆಮೇಲೆ ನಮ್ಮ ಏನು ಏರಿಯಾ ಐತಲ್ರಿ, ಏರಿಯಾ ಒಂದು ಮನಿನೂ ಮಿಸ್ ಇಲ್ಲ ರೀ. ಎಲ್ಲ ಮನೆಯೊಳಗೂ ಗಣಪ ಅದಾನ ರೀ. ಎಲ್ಲರೂ ತೊಗೊಂಡು ಹೊಂಟ್ರಿ. ಹಾಗಾಗಿ ನಾವು ತೊಗೊಂಡು ಹೋಗ್ಲೇಬೇಕಲ್ರಿ. ಹಂಗಾಗಿ ನಮ್ಮ ಮನೆಯವರು ಎತ್ಕೊಂಡಾರ, ಎತ್ಕೊಂಡು ಹೊಂಟಾರ. ಲಾಸ್ಟ್ ನೋಡ್ರಿ ನಮ್ಮ ಗಣಪನ ಕಳ್ಸಾಕ ಕಣ್ಣಾಗ ನೀರು ಬಂದವು ರೀ. ಯಾಕಂದ್ರೆ ಐದು ದಿನಗಟ್ಟಲೆ ನಾ ಅಂತೂ ಮಾರ್ನಿಂಗ್ ಮತ್ತು ಸಂಜೆಗೆ ಡೈಲಿ ಒಂದೊಂದು ಥರ ರಂಗೋಲಿ ಹಾಕಿ ಗಣಪನ ಚಿತ್ರ ಬಿಡಿಸಿ ಪೂಜೆ ಮಾಡ್ತಿದ್ದೆ. ಆಮೇಲೆ ಎಡೆ ಮಾಡೋದಾಗಿರಲಿ ಡೈಲಿ ಮಾಡ್ತಿದ್ದೆ. ಹಾಗಾಗಿ ಬೇಜಾರು ಅನ್ನಿಸ್ತೈತ್ರಿ ಕಳ್ಸಾಕ. ಹೊರಗೆ ತೊಗೊಂಬಂದ್ರು ನೋಡ್ರಿ ಗಣಪನ. ಆಮೇಲೆ ಪಟಾಕಸಿ ಹಚ್ತೇನೆ ತಡಿ ಅಂತೇಳಿ ಪಟಾಕಸಿ ಹಚ್ಚಾಕತ್ತಿದ್ರು. ಹಂಗೆ ನಾವು ಎಲ್ಲರ ಜೊತೆ ಫ್ಯಾಮಿಲಿ ಫೋಟೋ ತಕ್ಕೊಂಡ್ವಿ ಒಂದು ಹೊರಗೆ ನಿಂತು. ಆಮೇಲೆ ಎಲ್ಲಿ ವಿಸರ್ಜನೆ ಮಾಡಕ್ಕೆ ಹೋಗಿದ್ರಂದ್ರೆ ನಮ್ಮ ಊರೊಳಗೆ ರೀ. ಯಾಕಂದ್ರೆ ಕೆರೆಗಳು ಭಾಳ ಅದಾವೆ ರೀ. ವರ್ಷವೂ ತುಂಬು ಬಾವಿ ಅಂತ ಅಂತಾರೆ ರೀ. ಅಲ್ಲೇ ಆಲ್ಮೋಸ್ಟ್ ಎಲ್ಲ ಮನೆ ಗಣಪನು ಅಲ್ಲೇ ವಿಸರ್ಜನೆ ಮಾಡ್ತಾರೆ ರೀ. ಹಾಗಾಗಿ ಹೋಗಿ ಇವರು ಅಲ್ಲೇ ವಿಸರ್ಜನೆ ಮಾಡಿ ಬಂದಾರ ನೋಡ್ರಿ. ಆಮೇಲೆ ಇಲ್ಲಿ ನೋಡ್ರಿ, ಎಲ್ಲ ಏರಿಯಾ ಮನೆ ಗಣಪತಿಗಳು ಹೊಂಟಾವು, ಎಲ್ಲರೂ ಒಂದೇ ಸರಿಗೆ ಹೊಂಟಾರ ನೋಡ್ರಿ. ಆಮೇಲೆ ನೋಡ್ರಿ, ನಮ್ಮ ಮೈದ್ನ ಗಣಪನ ಹಿಡ್ಕೊಂಡಾನ, ಯಾಕಂದ್ರೆ ದೊಡ್ಡದಿತ್ತಲ್ರಿ, ಹಂಗಾಗಿ ಇವರು ಹೋಗಿದ್ರಲ್ರಿ ಎಲ್ಲರೂ ಒಂದೊಂದು ಸ್ವಲ್ಪ ಎತ್ಕೊಂಡು ಹೋಗ್ಯಾರ್ರಿ. ಎಷ್ಟು ಚಂದ ನೋಡ್ರಿ ಹಳ್ಳಿ ಕಡೆ ಹಬ್ಬಗಳು, ಎಲ್ಲರೂ ಸೇರಿ ಹೋಗೋದಾಗಿರಲಿ. ಅದು ಮುಂಚೆ ಮುಂಚೆನೇ ಹೋಗಿದ್ರಿ, ಬಟ್ ಎಲ್ಲರೂ ಸೇರಿ ಅಲ್ಲಿ ಒಟ್ಟುಗೂಡಿ ಗಣಪನ ವಿಸರ್ಜನೆ ಮಾಡ್ಯಾರ್ರಿ. ಲೈಟ್ ಕಂಬದು ಇಲ್ರಿ ಅಲ್ಲೇ ಬೆಳಕ, ಹಂಗಾಗಿ ಟಾರ್ಚ್ ಹಿಡ್ಕೊಂಡು ಹೊಂಟಾರ. ಮತ್ತು ನಮ್ಮ ಅಣ್ಣ ಹೊತ್ಕೊಂಡ ನೋಡ್ರಿ ಈಗ. ನಮ್ಮ ಅದ್ವಿಕ್ನು ಹೋಗ್ಬಿಟ್ಟ ನೋಡ್ರಿ, ನಾನು ಹೊಕ್ಕೇನ್ ಡಾಡನ್ ಜೊತೆ ಅಂತೇಳಿ. ಅಷ್ಟು ಕತ್ತಲ್ನಾಗ ನಡ್ಕೋತ ಹೋಗ್ಯಾನು. ಆಮೇಲೆ ಮನೆಗೆ ಬಂದ ತಕ್ಷಣ ಗಣಪನ ಒಗದು ಬಂದ್ರೆ ನೀವು ನೀರಾಗಂತ ನಾ ಕೇಳಿದ್ರೆ ಅವ ಹೇಳಿದನ್ರಿ, ನನ್ನ ಕೈಯಾಗ ಕೊಡಲೇ ಇಲ್ಲಮ್ಮ ಅವರು, ಒಗಿಬೇಡ ಅಂತ ಹೇಳತ್ತೀನಿ, ಒಗ್ದ ಬಿಟ್ರೆ ಹಂಗೆ ನೀರಾಗ, ನನಗೆ ಕೊಡು ಎತ್ಕೋತೀನಂದ್ರೆ ಕೊಡವಲ್ಲ ಅಂತ ಕೊಡಲಿಲ್ಲ ಮಾಮ ಅಂತ ಹೇಳಾಕತ್ಬಿಟ್ಟಾನ್ರಿ. ನಾ ದೊಡ್ಡವದೀನಿ ನಾ ದೊಡ್ಡವದೀನಿ ಅಂತೇಳಿ ಗಣಪನ ವಿಸರ್ಜನೆ ಮಾಡಿ ಬಂದ ನೋಡ್ರಿ. ಅಲ್ಲಿ ಹೋಗಿಂದ ಎಲ್ಲ ಮನೆ ಗಣಪನು ಕುಂದ್ರಿಸಿ ಪೂಜೆ ಮಾಡ್ತಾರಂತ್ರಿ. ಇನ್ನೊಂದು ಸರಿ ಪೂಜೆ ಮಾಡಿ ಆಮೇಲೆ ಗಣಪನ ಕಳಿಸ್ಕೊಡ್ತಾರಂತ್ರಿ. ಚುಮ್ಮರಿ ಅದು ಒಯ್ದಿರ್ತಾರೆ ರೀ, ಪಳಾರ ಕೊಟ್ಟು ಪೂಜೆ ಗೀಜೆ ಮಾಡಿ ಆಮೇಲೆ ಗಣಪನ ನೀರಾಗ ಒಗಿತಾರಂತ್ರಿ. ಹಂಗೋ ಹಿಂಗೋ ಮಾಡಿ ಗಣಪನ ಕಳ್ಸಿದ್ರು ನೋಡ್ರಿ. ಅದ್ರಾಗ ಬಾವಿ ಬೇರೆ ಫುಲ್ ತುಂಬಿಟ್ಟೈತಿ, ಯಾಕಂದ್ರೆ ಮಳೆ ಬೇರೆ ಆಗಿತ್ತಲ್ರಿ ಫುಲ್. ಹಂಗಾಗಿ ಕೆಸರೊಳಗೆ ನಡ್ಕೊತ ಹೋಗಿ ಗಣಪನ ಕಳಿಸ್ಕೊಟ್ಟು ಬಂದರು. ಆಮೇಲೆ ಲಾಸ್ಟ್ನೇದಾಗ ಏನು ಹೇಳೋದಂದ್ರೆ, ಮೋರೆ ಅನ್ನೋ ಪದ ಹೆಂಗೆ ಬಂತಂದ್ರೆ ರೀ, ನಾನೆಲ್ಲೋ ಓದಿದ್ರಿ ಇದು ಪುರಾಣಗಳ ಪ್ರಕಾರ ಗಣೇಶ ಸಿಂಧು ಅಂತಕ್ಕಂಥ ರಾಕ್ಷಸನನ್ನು ಸಂಹಾರ ಮಾಡಕ್ಕೆ ಹೋದಾಗ್ರಿ ಮಯೂರೇಶ್ವರನ ಅವತಾರ ತಾಳಿರ್ತಾನಂತ್ರಿ. ಆಗ ಅವನ ವಾಹನವಾಗಿ ನವಿಲನ್ನು ತೊಗೊಂಡು ಹೋಗಿ ಆ ರಾಕ್ಷಸರನ್ನ ಕೊಂದಿರ್ತಾನಂತ್ರಿ. ಕೊಂದ ಜನರಿಗೆ ಶಾಂತಿಯನ್ನು ಕೊಟ್ಟಿರ್ತಾನಂತ್ರಿ. ಇದರಿಂದ ದೇವತೆಗಳು ಗಣೇಶನನ್ನು ಮೋರಿಯ ಅಂಥೇಳಿ ಕರೆಯಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಹಾಗಾಗಿ ಗಣಪತಿ ಬಪ್ಪ ಮೋರಿಯ ಅನ್ನೋ ಶಬ್ದ ಸ್ಟಾರ್ಟ್ ಆಯ್ತು ರೀ ಅವಾಗಿಂದ ಕರ್ಯಾಕ. ಇಷ್ಟಿತ್ತು ನೋಡ್ರಿ ನಮ್ಮ ಮನೆ ಗಣಪತಿ ಹಬ್ಬ. ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಸಿಗುನಂತ್ರಿ ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ.